ಮದುವೆ ಅಂತಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ರೆಡಿಯಾಗಿ ದೊಡ್ಡ ಚೌಲ್ಟ್ರಿಯಲ್ಲಿ ಚೆನ್ನಾಗಿ ಡೆಕೋರೇಟಿವ್ ಆಗಿ ಲೈಟ್ಸು ಫ್ಲವರ್ಸ್ಗಳ ಜೊತೆ ನಾವೇ ಯದ್ವಾ ತದ್ವಾ ಸೆಲ್ಫಿ ತೊಗೊತಾ ಇದ್ವಿ. ಆದರೆ ಇವತ್ತು ನಾನು ಹೋಗಿದ್ದ ಮದುವೆಯಲ್ಲಿ ಅದು ಏನೂ ಇರಲಿಲ್ಲ. ಆದರೆ ತುಂಬ ಪಾಸಿಟಿವ್ ವೈಬ್ಸ್ ಇತ್ತು. ಮದುವೆ ಹೀಗೂ ಇರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇದೊಂಥರ ಹೊಸ experience. So welcome to Kruthika Kuteera with Krithika. ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆದರೆ ವೀಡಿಯೋಸ್ಗಳು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮದುವೆ ಅಂದ ತಕ್ಷಣ ಸಿಕ್ಕಾಪಟ್ಟೆ ಟೈಮ್ ತೊಗೊಂಡು ಚೆನ್ನಾಗಿ ರೆಡಿಯಾಗಿ ಎಲ್ಲರಿಗೂ ಹೊಟ್ಟೆ ಉರ್ಸೋ ಥರ ರೆಡಿಯಾಗಿ ಹೋಗಿ ಫೋಟೋಸ್ಗಳು ತೊಗೊಳ್ಳೋದೇ ಈಗ ಮೇನ್ ಇಂಟೆನ್ಷನ್ ಆಗೋಗಿದೆ. ಯಾಕಂದರೆ ಮದುವೆ ಮಾಡಿಸೋರು ಮದುವೆ ಆಗೋರು ಅವ್ರದ್ದೇ ಆದವ್ರ ಬ್ಯುಸಿಯಲ್ಲಿರ್ತಾರೆ. ಸೊ ನಮ್ದು ಏನಪ್ಪ ಅಂತಂದರೆ ಹೋಗಿ ಅಟೆಂಡೆನ್ಸ್ ಹಾಕಿ ಕಸಿನ್ಸ್ಗಳ ಜೊತೆ ಚೆನ್ನಾಗಿ ನಗ್ತಾ ಮಜಾ ಮಾಡ್ತಾ ಒಂದಷ್ಟು ಸೆಲ್ಫೀಸ್ ತೊಗೊಂಡು ಸ್ಟೇಟಸ್ಗೆ ಅಪ್ಡೇಟ್ ಮಾಡಿದ್ರೆ ಅವತ್ತಿನ ಫಂಕ್ಷನ್ನು ಕಂಪ್ಲೀಟ್ ಆದಾಗೆ. ಹಾಗೆ ಅಂದ್ಕೊಂಡು ಚೆನ್ನಾಗಿ ರೆಡಿಯಾಗಿ ನಾವು ನಮ್ಮ ಮನೆಯವ್ರು ಎಲ್ಲರೂ ಹೊರಟ್ವಿ. ಆದರೆ ಮದುವೆ ಇದ್ದಿದ್ದು ದೇವಸ್ಥಾನದಲ್ಲಿ. ನಾನು ದೇವಸ್ಥಾನದಲ್ಲಿ ಸುಮಾರು ಮದುವೆಗಳು ನೋಡಿದ್ದೀನಿ. ಆದರೆ ಇವತ್ತು ನಾನು ಹೋಗಿದ್ದ ದೇವಸ್ಥಾನದಲ್ಲಿ ಅಟ್ ಎ ಟೈಮ್ ಮೂರು ಮದುವೆಗಳು ನಡೀತಾ ಇತ್ತು. ಒಂದು ನಿಮಿಷ ಕನ್ಫ್ಯೂಸೇ ಆಗೋದ್ವಿ ನಾವು ಯಾವ ಮದುವೆಗೆ ಬಂದಿದ್ದೀವಿ ಅಂತ. ಸೊ ಒಂದೇ ಕಡೆ ಮೂರು ಮದುವೆ, ಮೂರು ಓಲಗದ ಸದ್ದು, ಮೂರು ಕಡೆ ಜನ ಜಂಗುಳಿ, ಫುಲ್ ಜಾತ್ರೆ ಥರ ಅನ್ನಿಸ್ತಾ ಇತ್ತು. ಬಟ್ ತುಂಬ ಚೆನ್ನಾಗಿತ್ತು. ಅಲ್ಲಿ ಎಂಟ್ರಿ ಆಗ್ತಿದ್ದ ಹಾಗೇ ಒಂದು ನಂದಿ ದೇವಸ್ಥಾನ ಇತ್ತು. ಸೊ ಬಸವಣ್ಣನ ದೇವಸ್ಥಾನ, ಎಲ್ಲರೂ ಹೋಗಿ ಹೋಗಿ ಪೂಜೆ ಮಾಡಿ ಫಸ್ಟ್ ಬರ್ತಾಯಿದ್ರು. ಸೊ ಇದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋ ಸ್ವಲ್ಪ ಕುಚ್ ಕುತೂಹಲ ಕೂಡ ಇತ್ತು. ಸೊ ಮದುವೆ ಮುಗಿದ ತಕ್ಷಣ ನಾನು ಹೋಗಿ ಎಲ್ಲರಂತೆ ನಮಸ್ಕಾರ ಮಾಡಿದೆ. ಅಲ್ಲಿ ಫಸ್ಟ್ ಆಫ್ ಆಲ್ ಎಂಟ್ರಿ ಆಗ್ತಿದ್ದಂಗೆ ಕಣ್ಣಿಗೆ ಕುಗ್ತಾ ಇದ್ದಿದ್ದು ಈ ಬಸವಣ್ಣ. ನೋಡ್ತಾ ಇರ್ಬೋದು, ತುಂಬ ಅಲಂಕಾರವಾಗಿ ತುಂಬಾ ಮನಸ್ಫೂರ್ತಿಯಾಗಿ ಭಕ್ತಿ ಬರುವ ಹಾಗೆ ಕಾಣುವಂಥ ಈ ಒಂದು ಬಸವಣ್ಣನ ವಿಚಾರ ತಿಳ್ಕೊಬೇಕು ಅಂತ ಹೇಳಿ ಅಲ್ಲೇ ಪೂಜೆಗಳನ್ನ ಮಾಡ್ತಿದ್ದವರನ್ನು ನಾನು ಕೇಳಿದೆ, ಇಲ್ಲಿನ ವಿಶೇಷತೆ ಏನು, ಯಾಕೆ ಇಲ್ಲಿ ಮೂರು ಮೂರು ಮದುವೆ ಒಟ್ಟೊಟ್ಟಿಗೆ ನಡೀತಾ ಇದೆ ಅಂತ. ಈ ಎಲ್ಲದರ ಇನ್ಫಾರ್ಮೇಷನ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅಂದಹಾಗೆ ಇವತ್ತು ನಾವು ಮದುವೆಗೆ ಬಂದಿದ್ದು ಮಳವಳ್ಳಿಲಿರುವಂಥ ಈ ದೇವಸ್ಥಾನದಲ್ಲಿ ಮದುವೆ ನಡೀತಾ ಇರೋದು. ಸೊ ಈ ಒಂದು ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿದ್ದೀನಿ, ನಿಮಗೆ ನೋಡಬಹುದು. ಇಲ್ಲಿ ಬಸವಣ್ಣನ ನೋಡಿದ ಮೇಲೆ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ಹೆಚ್ಚು ಕುತೂಹಲ ಬಂದಿದ್ದರಿಂದ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಅವ್ರು ಏನು ಹೇಳ್ತಾರೆ ಅದನ್ನು ನೀವೇ ಕೇಳಿ.
ಏನು ಮೇಡಮ್?
ಇಲ್ಲಿ ವಿಶೇಷತೆ, ಇಲ್ಲಿ ಸಾಕಷ್ಟು ಮದುವೆಗಳು ನಡೀತಾ ಇರುತ್ತೆ.
ಆಯ್ತು.
ಅದರಲ್ಲೂ ಇಲ್ಲಿಗೆ ಬರ್ತಿದ್ದಂಗೆನೆ ಬಸವಣ್ಣ ಒಂದು ಆಕರ್ಷಣೆ.
ಹೌದು,
ಆ ಬಸವಣ್ಣನ ಬಗ್ಗೆ ಒಂದು ಮಾಹಿತಿ ಕೊಡೋದಾದ್ರೆ ನಿಮ್ಮ ಹೆಸರು, ಈ ಊರಿನ ಇದನ್ನ.
ಸುದರ್ಶನ್ ಅಂದ್ಬಿಟ್ಟು ನಾನು ಸುದರ್ಶನ್ ಅರ್ಚಕರು, ನಾವು ಸುದರ್ಶನ್ ಅಂದ್ಬಿಟ್ಟು. ನಮ್ಮದು ಬಸವನಪುರ, ಇದು ಆಡ್ಲಿ ಬಸವನಪುರ ಅಂತ ಕರೀತಾರೆ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಓಕೆ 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 ಪ್ರತಿದಿನ ಇಲ್ಲಿ ಪೂಜೆ ನಡೆಯುತ್ತಾ?
ಹಾಂ, ಮುನ್ನೂರ ಅರವತ್ತೈದು ದಿನ ಪೂಜೆ ಮಾಡಲೇಬೇಕು, ಪ್ರತಿದಿನ ಪೂಜೆ ಮಾಡ್ತೀವಿ. ಬೆಳಿಗ್ಗೆ ಒಂಬತ್ತು ಗಂಟೆವರೆಗೂ ಪೂಜೆ ಮಾಡ್ತೀವಿ.
ಓಕೆ
ಕ್ಷೇತ್ರದ ಐದನೇ ತಿಂಗಳು ಐದನೇ ತಿಂಗಳಲ್ಲಿ ಕೊಂಡ ನಡೀತದೆ.
ಓಕೆ
ಬಸವನಪುರ ಹೊಸ ಮನೆ ಗುರುಪ್ರವೇಶ ಅವಕ್ಕೆಲ್ಲ ಹೋಗ್ತದೆ.
ಹಾ ಹಾ
ಮತ್ತು ಬಸವಣ್ಣ ಏನು ಕೇಳ ಕೋರಿಕೆ ಏನು ಮಾಡ್ಕೊತಾನೆ ಅದು ನೆರವೇರುತ್ತೆ.
ಓಕೆ.
ಮತ್ತು ಈ ಇದರಲ್ಲಿ ಭಾನುವಾರ ಮತ್ತು ಗುರುವಾರ ಹೂ ಕೇಳಿದ್ರೆ ಬಸಪ್ಪ ಏನು ಕೋರಿಕೆ ಇಟ್ಕೊಂಡಿರ್ತೀವಿ, ಬೆಳಿಗ್ಗೆ ಆರು ಗಂಟೆಗೆ ಹೂ ಕೇಳಬೇಕು ಗುರುವಾರ ಭಾನುವಾರ.
ಹಾ
ಅದಕ್ಕೆ ನಾವೇನು ಕೇಳ್ಕೊತೀವಿ ಅದು ಪಾಸ್ ಆಗುತ್ತೆ.
ಓಕೆ.
ಮದುವೆ ಮದುವೆಗೆ ಗಂಡು ನೋಡೋ ಹೆಣ್ಣು ನೋಡೋದಕ್ಕೆ ಮತ್ತು ಮಕ್ಕಳಾಗೋದಕ್ಕೆ ಎಲ್ಕ ವಿಶೇಷವಾಗಿ ಹೂ ಕೇಳ್ತೀವಿ.
ಹಾ ಹಾ ಓಕೆ ಓಕೆ
ಭಾನುವಾರ ಗುರುವಾರ ಹೂ ಕೊಟ್ಟರೆ ಯಾವ ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ, ಪಾಸ್ ಆಗುತ್ತೆ.
ಓಕೆ. ಅಂದ್ರೆ ಹೂ ಯಾವತ್ತು ದಿನ ಕೇಳೋದು?
ಗುರುವಾರ ಭಾನುವಾರ ಬೆಳಿಗ್ಗೆ ಆರು ಗಂಟೆಗೆ ಬರಬೇಕು, ಎಂಟು ಗಂಟೆ ಗಂಟೆ ಅಷ್ಟೇ.
ಆರು ಗಂಟೆಯಿಂದ ಓಕೆ.
ಹಾಂ ಹಾಂ ಅದು ಕೋರ್ಕೊಂಡ್ರೆ ಅಚ್ಚುಕಟ್ಟಾಗೆ ಮಕ್ಕಳು ಮಕ್ಕಳ ಭಾಗ್ಯ ಮಕ್ಕಳು ಆಗುತ್ತೆ, ಮದುವೆ ಭಾಗ್ಯ ಇದ್ದರೆ ಮದುವೆ ಆಗುತ್ತೆ.
ಏನ್ ಮನ್ಸಲ್ಲಿ ಏನಿದೆ ಕೋರ್ಕೊಂಡು ಹೂ ಬೀಳುತ್ತ? Okay okay
ಒಂದು ಗುರುವಾರ ಭಾನುವಾರ ಹೂ ಕೇಳಬೇಕು.
ಓಕೆ
ಹೂ ಕೇಳಿದ್ರೆ ಬಲಗಡೆ ಬಸಪ್ಪ ಬಲಗಡೆ ಹೂ ಕೊಟ್ಟರೆ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ, ಮದುವೆ ಗ್ಯಾರಂಟಿ ಆಗುತ್ತೆ.
ಓಕೆ
ಮತ್ತು ಮಕ್ಕಳಾಗ್ತವೆ.
okay ಓಕೆ
ಅದಕ್ಕೆಲ್ಲ ತುಂಬ ವರ್ಷಗಳಿಂದ ಮಕ್ಕಳಾಗಲಿಲ್ಲ ಅಂದರೆ ಮಾಮೂಲಿ ಮಕ್ಕಳಾಗ್ತವೆ. ಹೂ ಕೇಳ್ಬೇಕು ಬಸಪ್ಪನ.
okay ಓಕೆ. ಸೊ ಅದಾ ಇದು ಎಷ್ಟು ವರ್ಷದಿಂದ ನಡ್ಕೊಂಬಂತು?
ಪುರಾತನ ಕಾಲದಿಂದ ನಾನು ಐದನೇ ತಲೆಮಾರು.
ಓಕೆ.
ಹಾಂ ಐದನೇ ತಲೆಮಾರು.
ನಿಮ್ಮ ಹಿರಿಯರೆಲ್ಲರೂ ಪೂರ್ವಿಕರೆಲ್ಲ ಇಲ್ಲೇ.
ಹಾಂ ಇರಿ, ನಾನು ಐದನೇ ತಲೆಮಾರು.
ಓಕೆ.
ಐದನೇ ತಲೆಮಾರಿಂದಲೂ ತರ್ಗ ತರ್ಗ ಗುಟ್ಟಿ ಇದು ಮಾಡೋ ಟೈಮಿಂದಲೂ ಮಾಮೂಲಿ ಬಸಪ್ಪ ಉದ್ಭವ ಆಗಿರುತ್ತೆ ಇಲ್ಲಿ.
ಹ್ಮ್ ಹ್ಮ್ ಇಲ್ಲಿ ಉದ್ಭವ ಆಗಿರುವಂಥದ್ದು.
ಉದ್ಭವ ಆಗಿದೆ.
ಓಕೆ
ಇದು ಒಂದು ನಡುಮಾರ್ಗದ ಬಸವೇಶ್ವರ ಅಂತ, ಇಪ್ಪತ್ತು ನಡುಮಾರ್ಗದ ಬಸವೇಶ್ವರ ಅಂತ.
ಓಕೆ
ಇಲ್ಲಿ ಯಾವ ನ್ಯಾಯ ಸಮರಿದಿಲ್ವೋ ಅದು ಎಲ್ಲ ಸಮರದೋಯ್ತದೆ.
ಓಕೆ.
ಇಪ್ಪತ್ನಾಲ್ಕು ಹಳ್ಳಿ ನ್ಯಾಯ ನಮ್ಮ ಬಸವೇಶ್ವರನ ದೇವಸ್ಥಾನ ನಡೀತದೆ.
ಓಕೆ. ಬಸವ ಇರೋದು.
ಈಗ ಬಸವ ಎರಡು ವರ್ಷದಿಂದ ನಾವು ಕೊಟ್ಕೊಂಡಿದ್ದೀವಿ ಮಾಮೂಲಿ.
ಓಕೆ. ಹಾ.
ಹೊರಗಡೆ ಹೋಗಿ ಹೊಸಮನೆ ಗುರುಪ್ರವೇಶಕ್ಕೆ ಮತ್ತು ಎಲ್ಕ ಹೋಗ್ತದೆ ಹೊರಗಡೆ.
ಹ್ಮ್ ಹ್ಮ್ ಹ್ಮ್
ಬಸಪ್ಪ ಬಲಗಡೆ ದಾಟಿದ್ರೆ ಒಳ್ಳೇದಾಗುತ್ತೆ.
ಹ್ಮ್ ಓಕೆ.
ಮತ್ತು ಯಾವ್ಯಾವ ಅಂದರೆ ಹೊಸ ಹೊಸದಾಗಿ ಪೂಜಾರಿಗಳು ಕಂಡುಹಿಡಿಯೋದು, ಮಾಮೂಲಿ ಇದು ಮಾಡೋದು ಅವೆಲ್ಲ ಮಾಡ್ತದೆ ನಮ್ಮ ಬಸಪ್ಪ.
ಹಾ, ಎಲ್ಲ ಪೂಜಾ ಕಾರ್ಯಗಳಿಗೆ ಈ ಬಸವನ್ನೇ ಕರ್ಕೊಂಡು ಹೋಗ್ತಾರೆ.
ಹಾಂ ಹೋಗುತ್ತೆ, ಹಾಂ ಹೋಗುತ್ತೆ.
ಓಕೆ.
ಮತ್ತು ಇದರಲ್ಲಿ ದೇವಸ್ಥಾನ ಎಲ್ಲಿ ಹಳೆ ಪುರಾತನ ದೇವಸ್ಥಾನ ಎಲ್ಲ ಐತೆ ಅದೆಲ್ಲನೂ ಪ್ರತ್ಯೇಕವಾಗಿ ಕಂಡುಹಿಡಿತದೆ ಹೋಗಿ.
ಹಾ ಹಾ ಓಕೆ.
ಹಾಂ ಎಲ್ಲನೂ ಇದು ಮಾಡ್ತದೆ.
ಸೊ ಉದ್ಭವ ಆಗಿದ್ದು ಅಂತ ಅಂದ್ರೆ ಈಗ ಬಸವ ಇಲ್ಲಿ ಉದ್ಭವ ಆಗಿದೆ ಅಥವಾ ಬೇರೆ ಕಡೆ ಉದ್ಭವ ಆಗಿ ಇಲ್ಲಿ ತಂದು ಪೂಜೆ ಏನಾರು ಮಾಡ್ತೀರಾ?
ಇಲ್ಲಿ ನಾವು ನಮ್ಮ ಬಸಪ್ಪನಿಗೆ ಅಣ್ಣ ತಮ್ಮದಿರು ಐದು ಜನ ಐದು ಜನ ಅವರು ಬಸವನ ಬೆಟ್ಟದಲ್ಲಿ ಉದ್ಭವ ಆಗ್ತಾರೆ ಅವರಲ್ಲಿ.
ಓಕೆ. ಹಾ.
ಇಲ್ಲಿ ಅಲ್ಗೂರ್ ಹತ್ರ ಬಸವನ ಬೆಟ್ಟ ಅಂತ ಐತೆ, ಅಲ್ಲಿ ಉದ್ಭವ ಆಗ್ತಾರೆ ಅಣ್ಣ ತಮ್ಮದಿರು.
Okay okay
ಕಾಲಾಂತರದಿಂದ ಅವರು ಅಣ್ಣ ತಮ್ಮದಿರು ಯಾವ ಥರ ಜಗಳ ಆಡ್ತಾರೆ ಆ ಥರ ಜಗಳ ಆಡ್ತಾರೆ.
okay
ಜಗಳ ಆಡಿ ಒಬ್ಬರು ಗೌಡಗೆರೆಯಲ್ಲಿ ಹೋಗಿ ಹೋಗಿ ಕೂಗ್ತಾರೆ Basaveshwara, ಇನ್ನೊಬ್ರು ನಡ್ಕಲ್ಪುರದಲ್ಲಿ ಕೂಲ್ತಾರೆ, ಇನ್ನೊಬ್ರು ಗ್ರಾಮೇತಿಪುರದಲ್ಲಿ ಕೂಲ್ತಾರೆ.
okay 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 okay
ಇವರು ಗೌಡಗೆರೆ ಬಸಪ್ಪನಿಗೂ ಹೆಬ್ಬೆಟ್ಟದ ಬಸಪ್ಪನಿಗೂ ಜಗಳ ಆದಂಥ ಕಾರಣದಲ್ಲಿ ಅಣ್ಣ ತಮ್ಮದಿರಿಗೆ ನ್ಯಾಯ ನ್ಯಾಯಸ್ಥಾನದಲ್ಲಿ ನಾನು ನಡುಮಾರ್ಗದಲ್ಲಿ ಕೂಲ್ತೀನಿ ಅಂದ್ಬಿಟ್ಟು ನಡು ನಡುಮಾರ್ಗದ ಒಡೆಯ ಅಂದ್ಬಿಟ್ಟು ಮಾಮೂಲಿ ಇಲ್ಲಿ ಕೂಲ್ತಾರೆ.
okay okay ಹಾ ಹಾ
ಆದ್ದರಿಂದ ಇಲ್ಲಿ ಇಪ್ಪತ್ನಾಲ್ಕು ಹಳ್ಳಿ ನ್ಯಾಯ ಯಾವುದೇ ನ್ಯಾಯ ಸಮರೇನಿಲ್ಲ ಅಂದ್ರೂ ನಮ್ಮ ಬಸವೇಶ್ವರನ ದೇವಸ್ಥಾನದ ಹತ್ರ ನ್ಯಾಯ ಸಮರೀತದೆ.
ಹಾ ಹಾ Okay. Thank you sir.
ಒಳ್ಳೇದು.
ಖಂಡಿತವಾಗ್ಲೂ ನನಗೂ ಗೊತ್ತಿರಲಿಲ್ಲ, ಅವ್ರು ಹೇಳಿದ ಮೇಲೆ ಗೊತ್ತಾಗಿದ್ದು ಇಲ್ಲಿ ಹೂ ಕೇಳ್ತಾರೆ ಅಂತ. ಸ್ಪೆಷಲಿ ಮದುವೆಗಳಾಗ್ತಾ ಇಲ್ಲ, ಎಷ್ಟೋ ಕೆಲವರು ವರ್ಷ ಎರಡು ವರ್ಷಗಳಿಂದ ಹುಡುಗನ ಹುಡುಕ್ತಿರ್ತಾರೆ, ಹುಡುಗಿನ ಹುಡುಕ್ತಿರ್ತಾರೆ. ಅವ್ರಿಗೆ ಬೇಕಾಗಿರುವಂಥ ಅಥವಾ ಅವ್ರಿಗೆ ಸೆಟ್ ಆಗುವಂಥ ಹುಡುಗ ಹುಡುಗಿ ಸಿಕ್ಕಿರಲ್ಲ, ಏನೋ ಒಂದು ತೊಂದರೆ ಇರುತ್ತೆ. ಸೊ ಅಂಥ ಟೈಮಲ್ಲಿ ದೇವ್ರನ್ನೆಲ್ಲ ಕೇಳುವಂಥವ್ರು ಸ್ವಲ್ಪ ಜಾಸ್ತಿ ಇದ್ದಾರೆ. ಸೊ ಹಾಗಿರುವಾಗ ಕೆಲವರು ದೇವ್ರ ಮೊರೆ ಹೋಗಿ ಹೂ ಕೇಳೋದು ಈ ಥರದ್ದೆಲ್ಲ ನಾನು ಕೇಳಿದ್ದೆ. ಬಟ್ ಅಂಥದ್ದೇ ಒಂದು ಜಾಗಕ್ಕೆ ಇವತ್ತು ನಾನು ಬಂದಿದ್ದೀನಿ. ನಿಮಗಿದು ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಸತಿ ಬಂದು ಭೇಟಿ ಮಾಡಿ, ನಿಮಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ, ಈ ಎಕ್ಸ್ಪೀರಿಯನ್ಸು ನಿಮಗೂ ಕೂಡ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಫಸ್ಟ್ ಟೈಮ್ ನಾನು ಕೃತಿಕಾ ಕುಟೀರ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವೀಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Until then, Krithika is signing off. Take care of yourself. Bye.